ಅನ್ನದಾನ ವಿದ್ಯಾದಾನಕ್ಕಿಂತ ಶ್ರೇಷ್ಠವಾದದ್ದು ರಕ್ತದಾನ. ರಕ್ತದಲ್ಲಿ ಭೇದವಿಲ್ಲ, ಮನುಷ್ಯನಲ್ಲಿ ಭೇದವಿದೆ. ಡಾಕ್ಟರ್ ಆನಂದ್ ಮುತಾಲಿಕ್ ಅಭಿಮತ. ಐನಾಪುರದಲ್ಲಿ ಸಿದ್ದೇಶ್ವರ ಸ್ವಾಮೀಜಿಯವರ ಗುರುಸ್ಮರಣೆಯ ನಿಮಿತ್ತ 216 ಜನರ ರಕ್ತದಾನ. ರಕ್ತದಾನವು ಅನ್ನದಾನ ಹಾಗೂ ವಿದ್ಯಾದಾನಕ್ಕಿಂತ ಶ್ರೇಷ್ಠವಾದದ್ದು. ರಕ್ತದಾನ ಮಾಡಿದರೆ ಹೊಸ ಚೈತನ್ಯ ಹಾಗೂ ಉತ್ತಮ ಗುಣಗಳು ತಾನಾಗಿಯೇ ಬರುತ್ತವೆ ಎಂದು ಡಾಕ್ಟರ್ ಆನಂದ ಮುತಾಲಿಕ್ ಹೇಳಿದರು. ರವಿವಾರ ದಿನಾಂಕ 24ರಂದು Prerana Foundation, Young Indian Friends Club ಹಾಗೂ ಅಥಣಿ ಬ್ಲಡ್ ಬ್ಯಾಂಕ್ ಇವರ ಸಹಯೋಗದಲ್ಲಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಗುರುಸ್ಮರಣೆ ನಿಮಿತ್ತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ತಾವೇ ಸ್ವತಃ ರಕ್ತದಾನವನ್ನು ಮಾಡುವ ಮೂಲಕ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ವಿಜ್ಞಾನ ತಂತ್ರಜ್ಞಾನವೆಷ್ಟೇ ಮುಂದುವರೆದಿದ್ದರೂ ಕೂಡ ಮನುಷ್ಯನ ಜೀವ ಉಳಿಸಲು ಮನುಷ್ಯನೇ ಬೇಕು. ರಕ್ತದಾನದಿಂದ ಉತ್ತಮ ಆರೋಗ್ಯ ಸಿಗುವುದರ ಜೊತೆಗೆ ಹೊಸ ಚೈತನ್ಯವೂ ಸಿಗುತ್ತದೆ. ರಕ್ತದಲ್ಲಿ ಭೇದವಿಲ್ಲ, ಮನುಷ್ಯನಲ್ಲಿ ಭೇದವಿದೆ ಎಂದು ಹೇಳಿದರು. ಬೇರೊಬ್ಬರ ಜೀವದ ಬೆಲೆ ತಿಳಿಯಬೇಕಾದರೆ ತಮ್ಮ ಜೀವನದ ಬೆಲೆ ಗೊತ್ತಿರಬೇಕು. ಇತ್ತೀಚಿನ ದಿನಗಳಲ್ಲಿ ಜನರಿಗೆ ಜೀವದ ಬೆಲೆ ತಿಳಿಯುತ್ತಿದ್ದುದರಿಂದಲೇ ರಕ್ತದಾನ ಮಾಡಲು ದಾನಿಗಳು ಮುಂದಾಗುತ್ತಿದ್ದಾರೆ. ಅಂತಹ ದಾನಿಗಳನ್ನು ಗುರುತಿಸಿ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಡಾಕ್ಟರ್ ಆನಂದ ಮುತಾಲಿಕ್ ಹೇಳಿದರು. ಯುವ ಜನತೆ ರಕ್ತದಾನಕ್ಕೆ ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದರೂ ಪೋಷಕರು ತಡೆಯುತ್ತಿದ್ದಾರೆ. ಅದಕ್ಕೆ ಅವರಲ್ಲಿನ ಅರಿವಿನ ಕೊರತೆಯೇ ಕಾರಣವಾಗಿದ್ದು, ವಿದ್ಯಾರ್ಥಿಗಳು ರಕ್ತದಾನದಿಂದ ಆಗುವ ಉಪಯೋಗಗಳ ಬಗ್ಗೆ ಅರಿವು ಮೂಡಿಸಿ ರಕ್ತದಾನಕ್ಕೆ ಮುಂದಾಗಬೇಕೆಂದು ಡಾಕ್ಟರ್ ಆನಂದ ಮುತಾಲಿಕ್ ಕರೆ ನೀಡಿದರು.
ಅನ್ನದಾನ ಎಲ್ಲ ದಾನಗಳಲ್ಲಿಯೂ ಶ್ರೇಷ್ಠ ದಾನ, ವಿದ್ಯಾದಾನ ಅದಕ್ಕಿಂತಲೂ ಶ್ರೇಷ್ಠ, ರಕ್ತದಾನ ಎಲ್ಲ ದಾನಗಳಲ್ಲಿಯೂ ಅತ್ಯಂತ ಶ್ರೇಷ್ಠ ದಾನ. ಇವತ್ತು ಐನಾಪುರ ಗ್ರಾಮದಲ್ಲಿ ಯಂಗ್ ಫ್ರೆಂಡ್ಸ್ ಕ್ಲಬ್ ಮತ್ತು ಪ್ರೇರಣಾ ಫೌಂಡೇಶನ್ ವತಿಯಿಂದ ನಡೆದ ರಕ್ತದಾನ ಶಿಬಿರದಲ್ಲಿ ನಭೂತೋ ಎನ್ನುವಂತೆ 150ಕ್ಕೂ ಹೆಚ್ಚು ದಾನಿಗಳು ರಕ್ತದಾನವನ್ನು ಮಾಡಿ 450ಕ್ಕೂ ಹೆಚ್ಚು ಜೀವಿಗಳಿಗೆ ಜೀವದಾನವನ್ನು ಮಾಡಿದ್ದಾರೆ. ಇದರ ಶ್ರೇಯಸ್ಸು ಮುಖ್ಯವಾಗಿ ಪ್ರೇರಣಾ ಫೌಂಡೇಶನ್ ಮತ್ತು ಯಂಗ್ ಫ್ರೆಂಡ್ಸ್ ಕ್ಲಬ್ ಐನಾಪುರ್, ಅದರಲ್ಲೂ ಮುಖ್ಯವಾಗಿ ಯಶವಂತ್ ಪಾಟೀಲ್ ಅವರಿಗೆ ಸಲ್ಲಬೇಕೆಂದು ಹೇಳಬಯಸುತ್ತೇನೆ. ಮಾತನಾಡಿದ ಐನಾಪುರ ಸೆಲೆಬ್ರಿಟಿಗಳಿಗೂ ಮತ್ತು ಎಲ್ಲ ವೈದ್ಯರುಗಳಿಗೂ ಮತ್ತು ದಾನವನ್ನು ಮಾಡಿದ ಎಲ್ಲ ಗ್ರಾಮಸ್ಥರಿಗೂ, ಸುತ್ತಮುತ್ತ ಗ್ರಾಮಸ್ಥರಿಗೂ ಸಲ್ಲಬೇಕೆಂದು ಹೇಳಬಯಸುತ್ತೇನೆ.
ಪ್ರೇರಣಾ ಫೌಂಡೇಶನ್ ಅಧ್ಯಕ್ಷ ಸಂಜಯ್ ಬಿರಡಿ ಮಾತನಾಡಿ, ಆರೋಗ್ಯವಂತ ಮನುಷ್ಯ 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡಿದ್ದಲ್ಲಿ ಅವರಿಗೆ ಯಾವುದೇ ರೋಗ ಅಂಟಿಕೊಳ್ಳುವುದಿಲ್ಲ. ರಕ್ತದಾನ ಮಾಡುವ ಪ್ರವೃತ್ತಿ ಯುವಕರು ರೂಢಿಸಿಕೊಳ್ಳಬೇಕೆಂದರು. ಪಟ್ಟಣ ಪಂಚಾಯತ್ ಸದಸ್ಯ ಸಂಜಯ್ ಕುಚನೂರೆ ಮಾತನಾಡಿ, ಹೆರಿಗೆ, ಅಪಘಾತ, ತುರ್ತು ಮತ್ತು ಗಂಭೀರ ಸ್ವರೂಪದ ಶಸ್ತ್ರಚಿಕಿತ್ಸೆಗಳ ಸಂದರ್ಭದಲ್ಲಿ ರಕ್ತದ ಕೊರತೆ ಕಂಡುಬರುತ್ತದೆ. ಆದರೆ ದಾನಿಗಳ ಕೊರತೆಯಿಂದ ಜಿಲ್ಲೆಯಲ್ಲಿ ರಕ್ತದ ಕೊರತೆ ಗಣನೀಯವಾಗಿದೆ. ಸಾಕಷ್ಟು ವೈದ್ಯಕೀಯ ಸೌಲಭ್ಯಗಳಿದ್ದರೂ ವೈದ್ಯರು ಕೈ ಚೆಲ್ಲುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಅದಕ್ಕಾಗಿ ಯುವಕರು ಮುಂದೆ ಬಂದು ರಕ್ತದಾನ ಮಾಡಿ ಮನುಷ್ಯನ ಜೀವ ಉಳಿಸಿ ಎಂದರು. ಜನಶಕ್ತಿ ಬ್ಯಾಂಕಿನ ಅಧ್ಯಕ್ಷ ಪ್ರಶಾಂತ್ ಅಪ್ರಾಜ್ ಮಾತನಾಡಿ, ರಕ್ತದಾನದ ಬಗ್ಗೆ ಸಮಾಜದಲ್ಲಿ ಅನೇಕ ತಪ್ಪು ಅಭಿಪ್ರಾಯಗಳಿವೆ. ಅವುಗಳಿಗೆ ಯಾರೂ ಕಿವಿಗೊಡದೆ ರಕ್ತದಾನ ಮಾಡುವ ಮೂಲಕ ಪ್ರಾಣದಾತರಾಗಬೇಕು. ರಕ್ತದಾನದಿಂದ ಆರೋಗ್ಯದ ಮೇಲೆ ಯಾವುದೇ ದುಷ್ಪರಿಣಾಮ ಉಂಟಾಗುವುದಿಲ್ಲ, ಬದಲಾಗಿ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ಪ್ರಶಾಂತ್ ಅಪ್ರಾಜ್ ಅಭಿಪ್ರಾಯಪಟ್ಟರು.
ಇವತ್ತಿನ ದಿವಸ ನಮ್ಮ ಪ್ರೇರಣಾ ಫೌಂಡೇಶನ್ ಹಾಗೂ ಯಂಗ್ ಇಂಡಿಯನ್ ಫ್ರೆಂಡ್ಸ್ ಕ್ಲಬ್ ವತಿಯಿಂದ ಆಯೋಜನೆ ಮಾಡಿದ ರಕ್ತದಾನ ಶಿಬಿರಕ್ಕೆ 150ಕ್ಕಿಂತ ಹೆಚ್ಚಿನ ದಾನಿಗಳು ಬಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನವನ್ನು ಮಾಡಿದ್ದಾರೆ. ಇದರಿಂದಾಗಿ 450ಕ್ಕಿಂತ ಹೆಚ್ಚಿನ ಜೀವಗಳಿಗೆ ಅನುಕೂಲ ಆಗಿದೆ. ಈ ರೀತಿಯಾಗಿ ಒಂದು ಸ್ವಯಂ ಪ್ರೇರಿತವಾಗಿ ದಾನ ಮಾಡಿದಂತಹ ನಮ್ಮೂರಿನ ಎಲ್ಲ ನಾಗರಿಕರಿಗೆ ಹಾಗೂ ಸುತ್ತಮುತ್ತಲಿನ ಎಲ್ಲ ನಾಗರಿಕರಿಗೆ ಮತ್ತು ಈ ರಕ್ತದಾನ ಶಿಬಿರವನ್ನು ಆಯೋಜನೆ.
ನಮ್ಮ ಪಟ್ಟಣದ ಎಲ್ಲ ಯುವಕರು ನಮ್ಮ ಎಲ್ಲ ವೈದ್ಯರ ಮತ್ತು ಮುಖಂಡರ ಕರೆಗೆ ಓಗೊಟ್ಟು ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಅತ್ಯಂತ ಉತ್ಸಾಹದಿಂದ ಸುಮಾರು 150ಕ್ಕೂ ಹೆಚ್ಚು ದಾನಿಗಳು ಇವತ್ತು ಇಲ್ಲಿ ರಕ್ತದಾನ ಮಾಡಿದ್ದಾರೆ. ಇದರಿಂದ ಡಾಕ್ಟರ್ ಹೇಳಿದಂಗೆ ಸುಮಾರು 450 ಜೀವಿಗಳನ್ನು ನಾವು ಉಳಿಸಲಿಕ್ಕೆ ಸಾಧ್ಯ ಇದೆ. ಇಂತಹ ಕಾರ್ಯಗಳು, ಇಂಥ ಯುವಕರೇನು ಇವತ್ತಿನ ಉತ್ಸುಕರಾಗಿ ತಮ್ಮ ತಾವೇನು ಬಂದು ಸ್ವಯಂ ಪ್ರೇರಿತವಾಗಿ ದಾನ ಮಾಡಿದ್ದಾರೆ. ಇಂತಹ ಇನ್ನಷ್ಟು ಕೆಲಸಗಳು.
ಪ್ರೇರಣಾ ಫೌಂಡೇಶನ್ ಹಾಗೂ ಯಂಗ್ ಇಂಡಿಯನ್ ಫ್ರೆಂಡ್ಸ್ ಕ್ಲಬ್ನ ಸಮಸ್ತ ಆಡಳಿತ ಮಂಡಳಿ ಸದಸ್ಯರಿಗೂ ಹಾಗೂ ಪ್ರತಿಯೊಬ್ಬ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಲಿ ಮತ್ತು ವೈದ್ಯನಾರಾಯಣ ಹರಿ ಎನ್ನುವಂತೆ ಗ್ರಾಮದಲ್ಲಿರುವಂಥ ಪ್ರತಿಯೊಬ್ಬ ವೈದ್ಯರು ಪ್ರಪ್ರಥಮವಾಗಿ ಅವರಾಗಿಯೇ ಸ್ವತಃ ರಕ್ತದಾನವನ್ನು ಮಾಡುವುದರ ಮುಖಾಂತರ ಒಂದು ಯೋಗ್ಯ ಸಮಯವನ್ನು.
ಪ್ರಾರಂಭದಲ್ಲಿ ಶ್ರೀ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರಕ್ಕೆ ಬಸವೇಶ್ವರ ಶ್ರೀಗಳು ಪೂಜೆ ಸಲ್ಲಿಸಿ ಮಾತನಾಡಿದರು.
ಆದ ನಡೆದಾಡುವ ದೇವರಾದ ನಿನ್ನ ಆರಾಧ್ಯ ಗುರುಮೂರ್ತಿಗಳಾದ ಪರಮಪೂಜ್ಯ ಸಿದ್ದೇಶ್ವರ ಅವರಿಗೆ ಪ್ರಣಾಮವನ್ನು ಸಲ್ಲಿಸುತ್ತಾ, ಕ್ಷೇತ್ರಾದಿ ದೇವತೆ ಎಲ್ಲರಿಗೂ ಇವತ್ತು ಅವಶ್ಯವಾಗಿ.
19 ಬಾರಿ ರಕ್ತದಾನ ಮಾಡಿರುವ ಇಂಜಿನಿಯರ್ ಪ್ರವೀಣ್ ಅಪ್ರಾಜ್, ಖ್ಯಾತ ವೈದ್ಯರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಆನಂದ ಮುತಾಲಿಕ್, ಪ್ರೇರಣಾ ಫೌಂಡೇಶನ್ನ ರೂವಾರಿ ಯಶವಂತ ಪಾಟೀಲ್, ಅಥಣಿ ಬ್ಲಡ್ ಬ್ಯಾಂಕಿನ ವ್ಯವಸ್ಥಾಪಕ ಮಹಿಬೂಬ್ ಮುಜಾವರ್ ಅವರುಗಳನ್ನು ಸನ್ಮಾನಿಸಲಾಯಿತು. ರವಿವಾರ ನಡೆದ ರಕ್ತದಾನ ಶಿಬಿರದಲ್ಲಿ 216 ಜನರು ರಕ್ತದಾನ ಮಾಡಿದ್ರು. ಈ ವೇಳೆ ಪಟ್ಟಣ ಪಂಚಾಯತ್ ಸದಸ್ಯರಾದ ಪ್ರವೀಣ್ ಗಾಣಿಗೇರ್, ಸಂಜಯ್ ಬಿರಡಿ, ಸಂಜಯ್ ಕುಚನೂರೆ, ಮುಖಂಡರಾದ Prashant Apraj, Yashwant Patil, Gururaj Madivalar, doctor Sachin Nikkam, doctor Vinod Potadar, doctor Girish Hiremath, doctor Vrushabh Patil, Mehboob Mujawar, Praveen Kulkarni, Mohan Ganiger, Ashok Inchalkaranji, ಪ್ರಕಾಶ್ ಚಿನಗಿ, ಉಮೇಶ್ ರೆಡ್ಡಿ, ಕುಮಾರ್ ಅಪ್ರಾಜ್, ತಮ್ಮಣ್ಣ ಕಮತೆ, ಭರತೇಶ್ ಅಕ್ಕಿ, ಪ್ರಶಾಂತ್ ಸತ್ತಿ, ಮಹೇಶ್ ನಡುವಿನ್ಮನಿ, ಸತೀಶ್ ಗಾಣಿಗೇರ್, ರಾಕೇಶ್ ಕಾರ್ಚಿ, ಕಲ್ಲು ಖಟಾವಿ, ಪ್ರಕಾಶ್ ಕಾರೆ, ಪ್ರಕಾಶ್ ಗಾಣಿಗೇರ್, ಫಿರೋಜ್ ಹರ್ಲೇಕರ್, ಸಾಗರ್ ಕಾಡಾಪುರೆ, ಸಂತೋಷ್ ಪಾಟೀಲ್, ಮಲ್ಲು ಕೋಲಾರ್, ಸಿದ್ದು ಶಿರಟ್ಟಿ, ಸತೀಶ್ ಕುಸನಾಳೆ, ವಿಶ್ವನಾಥ್ ನಾಮದಾರ್, ಸೂರಜ್ ಪವಾರ್ ಸೇರಿದಂತೆ ನೂರಾರು ಯುವಕರ ತಂಡ ಉಪಸ್ಥಿತರಿದ್ದು ರಕ್ತದಾನ ಮಾಡಿದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.